ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಬೆಂಗಳೂರಿನ ನಮ್ಮ ರಾಜಾಜಿನಗರ ಇಂದಿರಾನಗರ ಶ್ರೀ ಘನನೀಲಿ ಸಿದ್ದಪ್ಪಾಜಿ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ 47ನೇ ವಾರದ ಉಚಿತ ಆರೋಗ್ಯವರ್ಧಕ ಸಂಜೀವಿನಿ ಲಡ್ಡುಗಳನ್ನು ವಿತರಿಸುವ ಕಾರ್ಯಕ್ರಮಕ್ಕೆ ಶ್ರೀ ಘನನೀಲಿ ಸಿದ್ದಪ್ಪಾಜಿ ಸ್ವಾಮಿ ಹಾಗೂ ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ದೀಪ ಬೆಳಗುವ ಮೂಲಕ ಚಾಲನೆ ನೀಡಿದರು. ಸ್ಥಳೀಯ ಸಾರ್ವಜನಿಕರಿಗೆ ಆರೋಗ್ಯವರ್ಧಕ ಹೃದಯ ರಕ್ಷಕ ಸಂಜೀವಿ ಲಡ್ಡುಗಳನ್ನು ವಿತರಿಸಲಾಯಿತು. ಇದೇ ವೇಳೆ ಸಂಜೀವಿನಿ ಲಡ್ಡುಗಳಿಂದ ಆಗುವ ಆರೋಗ್ಯ ಪ್ರಯೋಜನ ಸೇರಿದಂತೆ ಇಂದಿನ ಒತ್ತಡದ ಬದುಕಿನಲ್ಲಿ ಉತ್ತಮ ಆರೋಗ್ಯ ಹೊಂದುವ ಕುರಿತು ಮಾರ್ಗದರ್ಶನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಚಿಲುಮೆ ರವಿಕುಮಾರ್ ಫೌಂಡೇಶನ್ ಪದಾಧಿಕಾರಿಗಳು ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳ ನಾಗರಿಕರು ಮತ್ತಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಚಿಲುಮೆ ರವಿಕುಮಾರ್, ಪ್ರತಿ ಗುರುವಾರದಂತೆ 1000 ಜನರಿಗೆ ನಮ್ಮ ಆರೋಗ್ಯ ನಮ್ಮ ಆಹಾರದಡಿಯಲ್ಲಿ ಸಂಜೀವಿನಿ ಲಡ್ಡು ವಿತರಿಸಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಮಾಡಿಕೊಂಡು ಬರುತ್ತಿದ್ದೇವೆ. ಇಷ್ಟೇ ಅಲ್ಲದೆ ನಮ್ಮ ಸಂಸ್ಥೆ ಮೂಲಕ 2013ರಿಂದ ಶಿಕ್ಷಣ, ಸ್ವಚ್ಛತೆ, ಆರೋಗ್ಯ, ನೆಲ, ಜಲ, ಭಾಷೆ ವಿಚಾರಗಳಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಜನಸೇವಾ ಸಂಕಲ್ಪದಡಿಯಲ್ಲಿ ನಿಸ್ವಾರ್ಥ ಸೇವಾ ಮನೋಭಾವದಿಂದ ಕೆಲಸ ಮಾಡಿಕೊಂಡು ಬಂದಿದ್ದು, ಮುಂದೆಯೂ ಸಾಕಷ್ಟು ಯೋಜನೆಗಳನ್ನು, ಅಂದರೆ ಅವಶ್ಯಕತೆ ಇರುವ ಶಾಲಾ ಮಕ್ಕಳಿಗೆ ಸ್ಕಾಲರ್ಶಿಪ್ ನೀಡುವ ಇನ್ನಷ್ಟು ಯೋಜನೆಗಳನ್ನು ಹಮ್ಮಿಕೊಂಡಿದ್ದೇವೆ ಎಂದರು.
ವಿಶೇಷವಾಗಿ ಶ್ರೀ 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 ಘನನೀಲಿ ಸಿದ್ದಪ್ಪಾಜಿ ಸ್ವಾಮಿ ದೇವಸ್ಥಾನದ ಸನ್ನಿಧಾನದಲ್ಲಿ ನಮಗೆ ಸಿದ್ದಪ್ಪಾಜಿಗೂ ನಮಗೂ ವಿಶೇಷವಾದಂತಹ ನಂಟಿದೆ. ನಮಗೆ 400 ವರ್ಷಗಳ ಕಾಲ ಇತಿಹಾಸವಿದೆ. ಯಾಕೆಂದರೆ ನಾವು ಒಂದು ಸಿದ್ದಪ್ಪಾಜಿ ದೇವಸ್ಥಾನನ, ಸಿದ್ದೇಶ್ವರ ದೇವಸ್ಥಾನವನ್ನು ಏನು ಒಂದು ಪ್ರತಿಷ್ಠಾಪನೆ ಮಾಡಿ ಸಂಕಲ್ಪದಡಿಯಲ್ಲಿ ನಾಲ್ಕಾರು ಜನ ನಮ್ಮ ದೈವವನ್ನು, ನಮ್ಮ ಧರ್ಮವನ್ನು, ನಮ್ಮ ಸಂಸ್ಕೃತಿಯನ್ನು, ವಿಚಾರವನ್ನು ನಾಲ್ಕಾರು ಜನಕ್ಕೆ ಮತ್ತು ದೈವವನ್ನು ಎಲ್ರಿಗೂ ಕರುಣಿಸುವಂಥ ಒಂದು ಶಕ್ತಿಯನ್ನು ಕೊಡಲಿ ಅಂತ ಈ ಒಂದು ಸ್ಥಳದಲ್ಲಿ ನಾವು 47ನೇ ವಾರದ ವಿಶೇಷವಾಗಿ ಏನು ಬಸವೇಶ್ವರ ನಗರದ ಸಿದ್ದಪ್ಪಾಜಿ ದೇವಸ್ಥಾನದ ಆವರಣದಲ್ಲಿ ಪ್ರತಿ ಗುರುವಾರದಂತೆ 1000 ಜನಕ್ಕೂ ಹೆಚ್ಚು ಸಂಜೀವಿನಿ ಲಡ್ಡುಗಳನ್ನು ನಮ್ಮ ಆಹಾರ ನಮ್ಮ ಆರೋಗ್ಯದಡಿಯಲ್ಲಿ ಒಂದು ವಿತರಣೆಯನ್ನು ಮಾಡಿ ಜಾಗೃತಿ ಮೂಡಿಸುವಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದೀವಿ. ಇವತ್ತು ನಾವು ಏನು ನಮ್ಮ ಸಂಸ್ಥೆ ಮಾತಿಗೆ ತಪ್ಪದಂತೆ 2013ರಿಂದ ಶಿಕ್ಷಣ, ಸ್ವಚ್ಛತೆ, ಆರೋಗ್ಯ, ನೆಲ, ಜಲ, ಭಾಷೆ ವಿಚಾರಗಳಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಜನಸೇವಾ ಸಂಕಲ್ಪದಡಿಯಲ್ಲಿ ನಿಸ್ವಾರ್ಥ ಸೇವಾ ಮನೋಭಾವನೆಯಿಂದ ಒಂದು ಕೆಲಸಗಳನ್ನು ಮಾಡ್ತಾ ಹೊರಟಂಥ ಒಂದು ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ನನ್ನ ಅಕ್ಕಂದಿರು, ನಮ್ಮ ಮಾರ್ಗದರ್ಶಕರು ಮತ್ತು ಈ ಒಂದು ಸ್ಥಳದಲ್ಲಿ ನಮಗೆ ಕಾರ್ಯಕ್ರಮಕ್ಕೆ ಏನು ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಮಾಧ್ಯಮದ ಮಿತ್ರರು ಸಹ ಬಂದಿದ್ದೀರಾ, ತಮಗೆಲ್ರಿಗೂ ಒಂದು ಸ್ವಾಗತವನ್ನು ಕೋರ್ತಾ, ನಮ್ಮ ಸಂಸ್ಥೆ ಬರೇ ಒಂದು ಆರೋಗ್ಯದ ದೃಷ್ಟಿ ಒಂದೇ ಅಲ್ಲದೆ ಈ ಒಂದು ನಮ್ಮ ರಾಷ್ಟ್ರೀಯ ಹಬ್ಬಗಳ ದಿನಾಚರಣೆಯಂದು ರಾಜಾಜಿನಗರದ 10,000ಕ್ಕೂ ಹೆಚ್ಚು ಮಕ್ಕಳ ಕನ್ನಡ ಶಾಲೆಗಳನ್ನು ಮಕ್ಕಳಿಗೆ ಸಿಹಿ ತಿಂಡಿಯನ್ನು ವಿತರಣೆ ಮಾಡೋಂಥ ಒಂದು ಕಾಯಕಲ್ಪವನ್ನು ಮಾಡ್ತಾಯಿದ್ದೀವಿ. ಪ್ರತಿ 2013ರಿಂದ ಪ್ರತಿ ರಾಷ್ಟ್ರೀಯ ಹಬ್ಬಕ್ಕೂ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೀವಿ. ಆ ಒಂದು ಅವತ್ತಿನ ಒಂದು ವಿಚಾರದಲ್ಲಿ ನಾವು ಈ ಒಂದು ಸುತ್ತಮುತ್ತಲಿನ ಅತಿ ಹೆಚ್ಚು ಬೆಂಗಳೂರಿನಾದ್ಯಂತ 28 ವಿಧಾನಸಭಾ ಕ್ಷೇತ್ರಗಳಲ್ಲಿ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಬಡತನ ರೇಖೆಗಿಂತ ಕೆಳಗಿರೋ ಮಕ್ಕಳು ಕನ್ನಡ ಶಾಲೆಗಳಲ್ಲಿ ಓದ್ತಾ ಇರೋವಂಥ ಒಂದು ವಿಚಾರ ನಮಗೆ ಅವತ್ತು ಗೊತ್ತಾಗ್ತದೆ. ಅದರಿಂದ ತೀವ್ರ ನಮ್ಮ ಮನಸ್ಸಿಗೆ ನೋವಾಗಿ ಇಂಥ ಒಂದು ಕಾಲಘಟ್ಟದಲ್ಲಿ ಇಂಥ ನಾವು ಏನು ಮುಂದುವರೆದಂತಹ ಇದರಲ್ಲಿ ವಿಜ್ಞಾನ ಯುಗದಲ್ಲಿ ನಾವು ಇನ್ನೂ ಈ ರೀತಿ ಇನ್ನು ಶಾಲೆಗಳಲ್ಲಿ ಅಭಿವೃದ್ಧಿ ಆಗಲಿ, ಶಾಲೆಗಳ ಬಗ್ಗೆ, ಮಕ್ಕಳ ಬಗ್ಗೆ, ಅವರ ಶಾಲೆಗಳಲ್ಲಿ ಒಂದು ಏನು ಸರ್ಕಾರಿ ವೆಚ್ಚವನ್ನು ಪಾವತಿ ಮಾಡೋಕ್ಕೆ ಕನಿಷ್ಠ 200 ರೂಪಾಯಿ ಅಥವಾ ಏಡೆಡ್ ಶಾಲೆಗಳಲ್ಲಿ 2000 ರೂಪಾಯಿ, ಸರ್ಕಾರಿ ಶಾಲೆಗಳಲ್ಲಿ 120 ರೂಪಾಯಿಂದ 150 ರೂಪಾಯಿ ಇಂಥ ಒಂದು ದಮನೀಯ ಸ್ಥಿತಿಯಲ್ಲಿರೋದು ಕಂಡು ನಮಗೆಲ್ರಿಗೂ ನೋವಾಗ್ತದೆ. ಅವತ್ತು ನಾವು ಸಂಕಲ್ಪ ಮಾಡ್ತೀವಿ, ಈ ಒಂದು ಮುಂದಿನ ಶೈಕ್ಷಣಿಕ ವರ್ಷ ಜೂನ್ಗೆ ಏನು ಸ್ಟಾರ್ಟ್ ಆಗ್ತದೆ, ರಾಜಾಜಿನಗರದ ಭಾಗದಲ್ಲಿರುವಂಥ ಏನು 10,000 ಮಕ್ಕಳಲ್ಲಿ ಅದರಲ್ಲಿ ಯಾವ ಮಕ್ಕಳಿಗೆ ಅವಶ್ಯಕತೆ ಇದೆ ಅಂತಹ ಒಂದು ಮಕ್ಕಳುಗಳಿಗೆ ವಿದ್ಯಾರ್ಥಿ ವೇತನವನ್ನು ಕೊಡಬೇಕು ಅನ್ನೋ ಒಂದು ಸಂಕಲ್ಪವನ್ನು ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಸೇರಿ ಒಂದು ನಿರ್ಣಯವನ್ನು ಮಾಡ್ತೀವಿ. ಹಾಗಾಗಿ ಏನು ಈ ಒಂದು ರಾಜಾಜಿನಗರದ ಸುತ್ತಮುತ್ತಲಿನ ಎಲ್ಲ ವ್ಯಾಪ್ತಿಯಲ್ಲಿರುವಂತಹ ಸಾರ್ವಜನಿಕ ಬಂಧುಗಳಲ್ಲಿ ಮನವಿ, ತಮ್ಮ ಮಕ್ಕಳುಗಳು ಏನು BPL ಕಾರ್ಡಲ್ಲಿ ರೇಖೆಗಿಂತ ಕೆಳಗಿರುವಂಥ ಕುಟುಂಬಗಳು ಎಲ್ಲರೂ ನಮ್ಮ ತಂಡದ ಪದಾಧಿಕಾರಿಗಳು ತಮಗೆ ಮನೆ ಮನೆ ಹತ್ರ ಬರ್ತಾರೆ, ತಾವು ತಮ್ಮ ಮಾಹಿತಿಯನ್ನು ಕೊಟ್ಟು ನೋಂದಣಿ ಮಾಡಿಸ್ಕೊಬೇಕೆಂದು ತಮ್ಮಲ್ಲಿ ಈ ಮುಖಾಂತರ ಮನವಿಯನ್ನು ಮಾಡ್ಕೊತಾ ಇದ್ದೀರಿ. ಅದಷ್ಟೇ ಅಲ್ಲದೆ ನಮ್ಮ ಧರ್ಮದ ಸಂಕೇತವಾಗಿ ನಾವು ನಮ್ಮ ಕಚೇರಿಯನ್ನು, ಜನಸೇವಾ ಸಂಕಲ್ಪ ಕಚೇರಿಯನ್ನು ಏಪ್ರಿಲ್ ತಿಂಗಳಿನಲ್ಲಿ ಉದ್ಘಾಟನೆ ಮಾಡಲಿದ್ದೇವೆ. ಆ ಒಂದು ಉದ್ಘಾಟನೆಗೆ ಒಂದು ಏನೋ ಒಂದು ಕಾರ್ಯವನ್ನು, ಮಹತ್ ಕಾರ್ಯವನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡ್ಕೊಂಡು ನಮ್ಮ ಏನು ರಾಜಾಜಿನಗರ ಭಾಗದಲ್ಲಿರುವಂಥ ನಮ್ಮ ತಾಯಿಯಂದಿರು, ಅಕ್ಕಂದಿರು ಹಾಗೂ ನನ್ನೆಲ್ಲ ಬಾಂಧವರಿಗೆ ಒಂದು 20,000 ಜನಕ್ಕೂ ಹೆಚ್ಚು ಅಕ್ಕಂದಿರಿಗೆ ಬಾಗಿನ ವಿತರಣೆ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಸಂಕಲ್ಪದಲ್ಲಿ ನೋಂದಣಿ ಮಾಡೋಕ್ಕೆ ನಮ್ಮ ತಂಡದ 400ಕ್ಕೂ ಹೆಚ್ಚು ಪದಾಧಿಕಾರಿಗಳು ಈಗ ಆಲ್ರೆಡಿ ತಮ್ಮ ಏನು ರಾತ್ರಿ ಹಗಲು ಕೆಲಸವನ್ನು ಮಾಡ್ತಾ ಹಗಲು ಇರುಳು ಅನ್ನೋದೇ ಲೆಕ್ಕ ಇಲ್ದಲೆ ಅವರು ಸ್ವಂತ ಕೆಲಸಗಳನ್ನೆಲ್ಲ ಬಿಟ್ಟು ನಾಲ್ಕಾರು ಜನಕ್ಕೆ ಒಂದು ಜನಸೇವಾ ಸಂಕಲ್ಪ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ತಾವು ಸಹ ಎಲ್ಲ ಈ ಒಂದು ಸುತ್ತಮುತ್ತಲಿನ ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ತಮ್ಮ ಕಳಕಳಿಯ ಮನವಿ, ತಾವು ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ ತಮ್ಮ ಏನು ನೋಂದಣಿಯನ್ನು ಮಾಡಿಸ್ಕೊಳ್ಳೋದ್ರಿಂದ ತಮ್ಮ ಮನೆಗಳ ಬಳಿಯಲ್ಲಿಯೇ ತಲುಪಿಸುವಂಥ ಒಂದು ಕಾರ್ಯಕ್ರಮ ಆಗ್ತದೆ. 20-30 ಸಾವಿರ ಜನಗಳನ್ನು ಒಂದು ಕಡೆ ಸೇರಿಸೋಂಥ ಕೆಲಸ ಭಾಳ ಎಲ್ರಿಗೂ ಅದು ತೊಂದರೆ ಆಗ್ತದೆ ಅನ್ನೋದು ನಮಗೆ ವಿಚಾರ ಮನದಲ್ಲಿದೆ. ಹಾಗಾಗಿ ತಮ್ಮ ತಮ್ಮ ಮನೆಗಳಲ್ಲಿಗೆ ತಲುಪಿಸುವಂಥ ಒಂದು ಕಾರ್ಯಕ್ರಮ ಆಗೋದ್ರಿಂದ ತಾವೆಲ್ಲರೂ ನಮ್ಮ ಪದಾಧಿಕಾರಿಗಳಿಗೆ ತಮ್ಮ ಮಾಹಿತಿಗಳನ್ನು ನೋಂದಣಿ ಮಾಡ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಇನ್ನಷ್ಟು ಜನಕ್ಕೆ ಈ ಥರ ಕಾರ್ಯಕ್ರಮಗಳನ್ನು ಮಾಡಲು ಅಂತ ಒಂದು ಎಲ್ರಿಗೂ ಅವಕಾಶವನ್ನು ಸಿಗಲಿ ಮತ್ತು ಇನ್ನಷ್ಟು ಜನಗಳು ಈ ಜನಸೇವಾ ಕಾರ್ಯಕ್ರಮಗಳಷ್ಟು ಎಲ್ಲ ಪ್ರತಿಯೊಬ್ಬರು ಯಾರು ತಮ್ಮ ಈ ಒಂದು ಸುತ್ತಮುತ್ತಲಿನ ಏನು ನಮ್ಮ ನಾಗರಿಕ ಸಮಾಜದಲ್ಲಿ ದಾನ ಧರ್ಮಗಳನ್ನು ಮಾಡೋಂಥ ವ್ಯಕ್ತಿಗಳೆಲ್ಲರೂ ಮುಂದೆ ಬಂದು ನಾಲ್ಕಾರು ಜನಕ್ಕೆ ಯಾರು ಉಳ್ಳವರು ಉಳ್ಳದವರ ಪರವಾಗಿ ಅವ್ರಿಗೊಂದಷ್ಟು ಸೇವೆಗಳನ್ನು ಮಾಡಲಿ ಅನ್ನೋ ಒಂದು ನಿಷ್ಕಲ್ಮಶವಾದಂಥ ಸಂಕಲ್ಪವನ್ನು ಸಿದ್ದಪ್ಪಾಜಿ ದೇವಸ್ಥಾನದ ಮುಖಾಂತರ ಈ ಒಂದು ಎಲ್ಲ ಬಂಧುಗಳಲ್ಲಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಬಂದ ತಮ್ಮೆಲ್ಲರಿಗೂ ಮತ್ತೊಮ್ಮೆ 47ನೇ ವಾರದ ಹೃದಯ ರಕ್ಷಕ, ಜೀವರಕ್ಷಕ ಸಂಜೀವಿನಿ ಲಡ್ಡು, ನಮ್ಮ ಆಹಾರ ನಮ್ಮ ಆರೋಗ್ಯ, ನಮ್ಮ ಆಹಾರದಲ್ಲೇ ನಮ್ಮ ಆರೋಗ್ಯವಿದೆ ಅನ್ನೋ ಒಂದು ಜಾಗೃತಿ ಸಂಕಲ್ಪ ಕಾರ್ಯಕ್ರಮವನ್ನು ಈ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಗಣ್ಯಮಾನ್ಯರಿಗೂ, ಈ ಒಂದು ಸ್ಥಳಾವಕಾಶ ಮಾಡಿಕೊಟ್ಟಂತಹ ದೇವಸ್ಥಾನದ ಪದಾಧಿಕಾರಿಗಳ ತಂಡಕ್ಕೂ ಮತ್ತು ನಮ್ಮ ಸಂಸ್ಥೆಯ ಪದಾಧಿಕಾರಿಗಳು, ನಮ್ಮ ಏನು ಸಂಸ್ಥೆಯ ಮಾರ್ಗದರ್ಶಕರು, ಅಕ್ಕಂದಿರು, ಹಿರಿಯರು ಎಲ್ರಿಗೂ ಹೃದಯಪೂರ್ವಕವಾಗಿ ಮತ್ತೊಮ್ಮೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಶ್ರೀ ಶ್ರೀ ಸಿದ್ದಪ್ಪಾಜಿ ಸ್ವಾಮಿ ಸೇವಾ ಟ್ರಸ್ಟ್ನ ವತಿಯಿಂದ ಹಾಗೂ ಅವರ ಸಹಯೋಗದಿಂದ ಇವತ್ತು ಚಿಲುಮೆ ರವಿಕುಮಾರ್ ಫೌಂಡೇಶನ್ ಅವರು ನಮ್ಮ ದೇವಸ್ಥಾನದ ಆವರಣದಲ್ಲಿ ಆರೋಗ್ಯವರ್ಧಕ ಹೃದಯ ರಕ್ಷಾ ಸಂಜೀವಿನಿ ಲಡ್ಡು ಅನ್ನೋಂಥ ಒಂದು ಕಾರ್ಯಕ್ರಮನ ಇವತ್ತು ಮಾಡಿದ್ದಾರೆ. ಅವರಿಗೆ ದೇವರು ಒಳ್ಳೆಯ ಆರೋಗ್ಯ ಹಾಗೂ ಒಳ್ಳೆಯ ಭವಿಷ್ಯವನ್ನು ಕೊಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಇದೇ ರೀತಿ ಇವರು ರಾಜಾಜಿನಗರದ ಎಲ್ಲ ಭಾಗದಲ್ಲೂ ಸಹ ಅವರು ಎಲ್ಲ ದೇವಸ್ಥಾನಗಳಲ್ಲೂ ಎಲ್ಲ ಪಾರ್ಕ್ಗಳಲ್ಲೂ ಸಹ ಈ ಕಾರ್ಯಕ್ರಮವನ್ನು ಮಾಡಿ ಎಲ್ಲ ಜನರಿಗೂ ಸಹ ಒಳ್ಳೆಯ ಆರೋಗ್ಯ ಹಾಗೂ ಒಳ್ಳೆಯ ಆಶೀರ್ವಾದವನ್ನು ಕೊಡಲಿ ಅಂತ ನಾನು ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ಟ್ರಸ್ಟ್ನ ವತಿಯಿಂದ ಪ್ರಾರ್ಥನೆ ಮಾಡ್ತೇನೆ.